Hi friends, welcome back to my channel. ಇವತ್ತು ಬಂದುಬಿಟ್ಟು ಶಿವರಾತ್ರಿ. ಶಿವರಾತ್ರಿ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಶಿವರಾತ್ರಿ ಮತ್ತು ಶುಕ್ರವಾರ ಎರಡೂ ಒಟ್ಟಿಗೆ ಬಂದಿರೋದ್ರಿಂದ ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು ನನಗೆ. ಸೊ ಹಂಗಾಗಿ ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ಮನೆ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿದ್ದೆ. ಅದರಲ್ಲೂ ಹಬ್ಬ ಅಂದರೆ ಸ್ವಲ್ಪ ಕಲರ್ ರಂಗೋಲಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕಲರೆಲ್ಲ ಹಾಕಿ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದ್ದೀನಿ ನಾನು. ಇನ್ನು ಇವತ್ತು ಬಂದುಬಿಟ್ಟು ನಮ್ಮ ಅತ್ತೆಯವರೆಲ್ಲ ಬರ್ತೀನಿ ಅಂತೇಳಿ ಫೋನ್ ಮಾಡಿದರು. ನಾನು ಬೇರೆ ಉಪವಾಸ ಮಾಡ್ತಾಯಿದ್ದೆ. ಸಂಜೆ ಫೋನ್ ಮಾಡಿಬಿಟ್ಟು ಅವ್ರು ನಾವು ಬರ್ತಾಯಿದ್ದೀವಿ ಊರಿಗೆ ಅಂತಂದರು. ಇನ್ನು ಸರಿ ಅಂತ ಹೇಳ್ಬಿಟ್ಟು ನಾನು ಸಂಜೆಯಿಂದ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಅಡುಗೆ ಅಂದರೆ ಇನ್ನೇನು ಇವತ್ತೆಲ್ಲ ಉಪವಾಸ ಮಾಡಿದ್ದೀನಿ ನಾನು. ಸಂಜೆ ಇನ್ನೇನು ಒಂದೇ ಟೈಮ್ ಅಲ್ವಾ ಅಂತ ಹೇಳ್ಬಿಟ್ಟು ಮಂಡಕ್ಕಿ ಒಗ್ಗರಣೆ ಮಿರ್ಚಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಹುಳಿ ಮಾ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಯಾವಾಗ ಮಂಡಕ್ಕಿ ಒಗ್ಗರಣೆ ಮಾಡಿದ್ರೂ ನನಗೆ ನಮ್ಮ ಮಾವ ನೆನಪಾಗ್ತಾರೆ. ಯಾಕಂದರೆ ಅವ್ರಿಗೆ ನಾನು ಮಾಡೋ ಮಂಡಕ್ಕಿ ಒಗ್ಗರಣೆ ಅಂದರೆ ತುಂಬ ಇಷ್ಟ. ಇವತ್ತು ಅವ್ರಿಗೇನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬಂದಿಲ್ಲ. ಸೊ ನಮ್ಮ ಅತ್ತೆ ಮೈದ್ನ ಅವ್ರು ಅಷ್ಟೇ ಬರ್ತಾ ಇದ್ದಾರಂತೆ. ಸೊ ನಾನಿಲ್ಲಿ ಮಂಡಕ್ಕಿ ಒಗ್ಗರಣೆ ಜೊತೆಗೆ ಒಂದು ಸ್ವಲ್ಪ ರೈಸ್ ಇಟ್ಕೊಂಡಿದ್ದೀನಿ. ನನ್ನ ಮೈದ್ನನ ಮಗ ಅವನು ಚಿಕ್ಕವನಿದ್ದಾನೆ, ಟೂ ಇಯರ್ಸು. ಸೊ ಅವನಿಗೆ ಒಂದು ಸ್ವಲ್ಪ ಮೆತ್ತಗನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಅನ್ನಕ್ಕೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ರಸಂ ಮಾಡೋಣ ಅಂತೇಳಿ. ಇನ್ನು ಇದು ಬಂದುಬಿಟ್ಟು ಕಡಲೆ ಹಿಟ್ಟು, ಅಂದರೆ ಪುಟಾಣಿ ಅಂತಾರಲ್ವ, ಪುಟಾಣಿ ಹಿಟ್ಟು ಒಗ್ಗರಣೆಗೆ ಹಾಕ್ತೀನಿ ನಾನು. ಸೊ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಸೈಡೆಲ್ಲ ಹಿಂಗೆ ಹಾಕೇ ಮಾಡೋದು. ಸೊ ಅದನ್ನ ಹಾಕೋಣ ಅಂತ ಹೇಳ್ಬಿಟ್ಟು ಯಾವಾಗಲೂ ರೆಡಿ ಇರುತ್ತೆ ನನ್ನ ಮನೆಯಲ್ಲಿ. ಕೆಲವೊಂದು ಸತಿ ಚಿತ್ರಾನ್ನಕ್ಕೂ ಹಾಕ್ತೀನಿ ನಾನು, ಏನಾದರೂ ಆಯಿಲ್ ಸ್ವಲ್ಪ ಜಾಸ್ತಿ ಆಯಿತು ಅಂದಾಗ. ಇನ್ನು ಒಗ್ಗರಣೆಗಂತೂ ಕಂಪಲ್ಸರಿಯಾಗಿ ಹಾಕೇ ಹಾಕ್ತೀನಿ ನಾನು ಪುಟಾಣಿ ಹಿಟ್ಟು. ಇನ್ನಿದು ಹುಳಿ ಮಿಕ್ಸ್ ಮಾಡಿಬಿಟ್ಟು ನಾನು ಮನೇಲಿ ಒಂದು ಸ್ವಲ್ಪ ಸೋಫಾ ಅದೆಲ್ಲದನ್ನು ತೊಗೊಂಡು ಬಂದು ಹಾಲಲ್ಲಿ ಶಿಫ್ಟ್ ಮಾಡಿದೆ. ಇದು ಬೇಯೋಷ್ಟೊತ್ತಿಗೆ ಇರಲಿ ಅಂತೇಳ್ಬಿಟ್ಟು, ಯಾಕಂದರೆ ಇವ್ರಿಗೆ ಆಟ ಆಡೋಕ್ಕಿರಲಿ ಅಂತೇಳಿ ಸೋಫಾ ಎಲ್ಲ ತೆಗೆದು ಈ ಕಡೆಗೆ ಹಾಕಿದ್ದೆ ರೂಮಲ್ಲಿ, ಆ ಕಡೆ ರೂಮಲ್ಲೊಂದು ಈ ಕಡೆ ರೂಮಲ್ಲೊಂದು. ಸೊ ಅವ್ರು ಬಂದರೆ ಕೂತ್ಕೊಳಕ್ಕೆ ಜಾಗ ಬೇಕಲ್ವ ಅಂತೇಳ್ಬಿಟ್ಟು ಸೋಫಾ ಎಲ್ಲ ತಂದು ಹಾಲಲ್ಲಿ ಹಾಕಿ ಈ ಥರ ಲೈಟಾಗಿ ಡೆಕೋರೇಷನ್ನು ಮಾಡಿದೆ ನಾನು. ಸೊ ಇನ್ನು ಅಷ್ಟೊತ್ತಿಗೆ ನಂದು ಹುಳಿನೂ ರೆಡಿ ಆಗ್ತಾಯಿತ್ತು. ಸೊ ಇನ್ನು ನನ್ನ ಮಕ್ಕಳಿಬ್ಬರು ಟಿ ವಿ ನೋಡ್ತಾ ಕೂತ್ಕೊಂಡಿದ್ದಾರೆ. ಇನ್ನು ಆದ್ಯಂಗೆ ಇಲ್ಲಿ ಶೆಕೆ ಜಾಸ್ತಿ ಅಂತ ಹೇಳ್ಬಿಟ್ಟು ಯಾವಾಗಲೂ ಫ್ರಿಜ್ಜಲ್ಲಿರೋ ಟೊಮೆಟೊ ತಂದುಬಿಟ್ಟು ಕೆನ್ನೆ ಮೇಲೆ ಇಟ್ಕೊಂಡು ನಿಲ್ತಾಳೆ ಅವಳು. ಯಾವಾಗಲೂ ಹಂಗೆ ಮಾಡ್ತಾಳೆ ಅವಳು. ಇನ್ನು ಇಲ್ಲಿ ಒಗ್ಗರಣೆ ಹುಳಿನೂ ರೆಡಿ ಆಗಿದೆ ನನಗೆ. ಸೊ ಈ ಥರ ಎಣ್ಣೆ ಬಿಟ್ಕೊಂಡಿದೆ ಅಂದರೆ ಆಲ್ಮೋಸ್ಟ್ ಆಗಿದೆ ಅಂತಲೇ ಅರ್ಥ ಇದು. ಇನ್ನು ಮಂಡಕ್ಕಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ನಾನು. ಅವಲಕ್ಕಿ ಮಂಡಕ್ಕಿ ಡ್ರೈ ಆದಂಗೆ ಆಗಿಬಿಡುತ್ತೆ ಅಂತೇಳಿ.
ಇನ್ನು ಇಲ್ಲಿ ಬಂದುಬಿಟ್ಟು ತುಂಬ ಅಂದರೆ ತುಂಬ ಸೆಕೆ ಇದೆ. ಸೊ ಅವ್ರು ಬಂದಾಗ ಸ್ವಲ್ಪ ಕೋಲ್ಡ್ ವಾಟ್ರ್ ಇರಲಿ ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿ ವಾಟ್ರ್ ಬಾಟ್ಲ್ ಫಿಲ್ ಮಾಡಿ ಇಡ್ತಾಯಿದ್ದೀನಿ. ನಾವೇನು ರೆಗ್ಯುಲರಾಗಿ ಕುಡಿಯಲ್ಲ ಫ್ರಿಜ್ ವಾಟ್ರು. ಸೊ ಅವ್ರಿಗೆ ಸೆಕೆ ಆಗುತ್ತಲ್ವ, ಬಂದ ತಕ್ಷಣ ಕುಡಿಯೋಕ್ಕಿರಲಿ ಅಂತ ಹೇಳ್ಬಿಟ್ಟು ನಾನು ಫ್ರಿಜ್ ವಾಟ್ರ್ ಇಡ್ತಾಯಿದ್ದೀನಿ. ಇನ್ನು ಇದು ಬಂದುಬಿಟ್ಟು ಆಗಲೇ ಹೇಳಿದ್ನಲ್ವ, ನನ್ನ ಮೈದನ ಮಗ ಚಿಕ್ಕವನಿದ್ದಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಒಂದು ಸ್ವಲ್ಪ ತಿಳಿ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಇದು ಬೇಳೆ ಬೇಯಿಸಿದಿತ್ತು. ಸೊ ಅದ್ರ ಜೊತೆಗೆ ಒಂದು ಸ್ವಲ್ಪ ತಿಳಿ ಸಾರು ಮಾಡ್ತಾಯಿದ್ದೀನಿ. ಇದು ಮಾಡಿದರೆ ಆದ್ಯಂಗೂ ಅಂದರೆ ನನ್ನ ಮಗಳಿಗೂ ನನ್ನ ಮೈದನ ಮಗ ಇಬ್ರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇಬ್ರಿಗೂ ಮಾಡ್ತಾಯಿದ್ದೀನಿ ನಾನು. ಇನ್ನು ಅವರೆಲ್ಲರಿಗೂ ಒಗ್ಗರಣೆ ಮಿರ್ಚಿ ತಿಂತಾರೆ, ಇವರಿಬ್ಬರಿಗೂ ಅನ್ನ ರಸಮ್ ತಿನ್ನಿಸಿದ್ರಾಯಿತು ಅಂತ ಹೇಳ್ಬಿಟ್ಟು. ಇದು ಬಂದುಬಿಟ್ಟು ತೊಗರಿಬೇಳೆ ಬೆಳಗ್ಗೆನೇ ನಾನು ಬೇಯಿಸಿ ಇಟ್ಕೊಂಡಿದ್ದೆ. ನಾನು ಯಾವಾಗಾದರೂ ಫ್ರೀ ಇದ್ದಾಗ ಈ ಥರ ಬೇಯಿಸಿ ಇಟ್ಕೋತೀನಿ ಫ್ರಿಜ್ಜಲ್ಲಿ, ಒಂದೆರಡು ದಿನ ಆರಾಮಾಗಿ ಇಡ್ಬೋದು. ನೈಟ್ ಟೈಮಲ್ಲಿ ನನ್ನ ಮಗಳಿಗೆ ಯಾವಾಗಾದರೂ ಚಪಾತಿ ಮಾಡಿದಾಗ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಯಿಸಿ ಇಟ್ಕೋತೀನಿ ನಾನು. ಅವಳಿಗೊಂದು ಸ್ವಲ್ಪ ರೈಸ್ ಮಾಡಿ ಈ ಥರ ರಸಮ್ ಮಾಡಿಬಿಟ್ರೆ ಚೆನ್ನಾಗಿ ತಿಂತಾಳೆ. ಇನ್ನು ಇದು ಒಗ್ಗರಣೆಗೆ ಹಿಂಡಿದ್ದು ಹುಳಿ ಇತ್ತಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ಪೂನಷ್ಟು ಹುಣಸೆ ಹುಳಿನೂ ಹಿಂಡಿದ್ದೀನಿ. ಚೆನ್ನಾಗಿರುತ್ತೆ ರಸಮ್ ಟೇಸ್ಟು ಅಂತ ಹೇಳ್ಬಿಟ್ಟು. ಈಗ ಒಂದು ಸ್ವಲ್ಪ ಬೆಲ್ಲನೂ ಹಾಕ್ತಾಯಿದ್ದೀನಿ. ಇನ್ನು ನನ್ನ ಹಸ್ಬೆಂಡ್ ಬರ್ತಾ ಮಿರ್ಚಿ ತಂದರು. ಇನ್ನೇನು ನನಗೆ ಮಿರ್ಚಿ ಮಾಡೋ ಕೆಲಸನೂ ಇಲ್ಲ, ಸ್ವಲ್ಪ ಫ್ರೀ ಆಯಿತು ನನಗಿವಾಗ. ಯಾಕಂದರೆ ಒಗ್ಗರಣೆ ಮಾಡಿ ಇವಾಗ ಕಡಿಮೆ ಅಂದ್ರೂ ನಾವೆಲ್ಲರೂ ಸೇರಿ ಒಂದು ಹತ್ತು ಜನ ಆಗ್ತೀವಿ. ಸೊ ಅಷ್ಟು ಜನಕ್ಕೆ ಅಂದರೆ ಒಂದು ಇಪ್ಪತ್ತು ಮಿರ್ಚಿನಾದರೂ ಮಾಡ್ಬೇಕು ನಾನು. ಅಷ್ಟು ಮಾಡೋಷ್ಟೊತ್ತಿಗೆ ನನಗೆ ಈ ಸೆಕೆನಲ್ಲಿ ಸಾಕಾಗಿ ಹೋಗ್ತಿತ್ತು. ಸೊ ನನ್ನ ಹಸ್ಬೆಂಡು ಬರ್ತಾ ದಾರೀಲಿ ಮಾಡ್ತಾಯಿದ್ರಂತೆ ಬಿಸಿದು. ಸೊ ಹಂಗೆ ತ ತೊಗೊಂಡು ಬಂದರು. ನಾನು ಅದೆಲ್ಲದನ್ನ ಈಗ ತೆಗ್ದು ಇಡ್ತಾಯಿದ್ದೀನಿ. ಸೊ ನಾನು ಮಾಡೋಣ ಅಂತೇಳಿ ಎಲ್ಲ ಮಿರ್ಚಿ ತೆಗೆದು ರೆಡಿ ಮಾಡ್ಕೋತಾ ಇದ್ದೆ, ಅವ್ರು ತಂದರು. ಇನ್ನು ಬೆಳಗ್ಗೆ ಬಿಸಿಬೇಳೆಭಾತು ಮಾಡೋಣ ಅಂತ ಹೇಳ್ಬಿಟ್ಟು ಪೌಡ್ರನ್ನೂ ತರಿಸ್ಕೊಂಡಿದ್ದೀನಿ. ಇನ್ನು ಅವ್ರು ಬೆಳಗ್ಗೆ ಫೋನ್ ಮಾಡಿದಾಗ ಏನು ಬರ್ತೀವಂತ ಹೇಳಿರಲಿಲ್ಲ. ಸಡನ್ನಾಗಿ ಸಂಜೆ ಫೈವ್ ತರ್ಟಿ ಆಗಿತ್ತೇನೋ, ಸಿಕ್ಸ್ ಓ ಕ್ಲಾಕ್ ಆಗ್ತಾ ಬಂದಿತ್ತು ಹತ್ತತ್ರ. ಆವಾಗ ಫೋನ್ ಮಾಡಿದರು ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು. ಹಂಗಾಗಿ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಆದಂಗೆ ಆಯಿತು ನನಗೆ. ಸೊ ಇವಾಗ ಅದಕ್ಕೆ ಅಂತಲೇ ನಾನು ಮಂಡಕ್ಕಿ ಒಗ್ಗರಣೆ ಮಿರ್ಚಿ ಮಾಡೋಣ ಅಂದ್ಕೊಂಡಿದ್ದೆ. ಇಲ್ಲಾಂದರೆ ಚಪಾತಿ ಪಲ್ಯ ಅನ್ನ ಸಾಂಬಾರು ಮಾಡ್ತಾಯಿದ್ದೆ. ಸೊ ಹೆಂಗೂ ಶಿವರಾತ್ರಿ ಇತ್ತಲ್ಲ, ಶಿವರಾತ್ರಿಗೆ ಯಾವಾಗಲೂ ನೈಟಲ್ಲಿ ಒಗ್ಗರಣೆ ಮಿರ್ಚಿ ಆಮೇಲೆ ಸ್ವಲ್ಪ ಫ್ರೂಟ್ ಸಲಾಡೇ ಮಾಡೋದು.
ಇನ್ನು ನಮ್ಮ ಮನೇಲಿ ಯಾವುದೇ ಹಬ್ಬ ಬರಲಿ ನಾವು ಚಿತ್ರದುರ್ಗಕ್ಕೆ ಹೋಗ್ಬಿಟ್ಟು ಅಲ್ಲೇ ಮಾಡ್ತೀವಿ. ಯಾಕಂದರೆ ನಮ್ಮ ಅತ್ತೆ ಮಾವ ಮೈದುನ ಎಲ್ಲರೂ ಅಲ್ಲೇ ಇರೋದ್ರಿಂದ ನಾವು ಯಾವುದೇ ಹಬ್ಬ ಬರಲಿ ಅಲ್ಲೇ ಅವ್ರ ಜೊತೆನೇ ಸೆಲೆಬ್ರೇಟ್ ಮಾಡ್ತಿದ್ವಿ. ಇದು ಫಸ್ಟ್ ಟೈಮು ಈ ಥರ ನನ್ನ ಹಸ್ಬೆಂಡ್ಗೆ ರಜೆ ಇಲ್ಲ ಅಂತೇಳಿ ನಾವು ಊರಿಗೆ ಹೋಗೋಕೆ ಆಗಲಿಲ್ಲ. ಸೊ ಅದಕ್ಕೆ ಅವರೇ ಬಂದಿದ್ದಾರೆ ಈ ಸತಿ. ಇದೊಂಥರ ಸ್ಪೆಷಲಾಗೇ ಇದೆ, ಯಾಕಂದರೆ ಯಾವ ಹಬ್ಬನೂ ನಾನು ನನ್ನ ಹಸ್ಬೆಂಡು ಮಕ್ಕಳ ಜೊತೆ ಸೆಲೆಬ್ರೇಟ್ ಮಾಡಿರಲಿಲ್ಲ. ಸೊ ಅದೊಂದು ಬೆಳಗ್ಗೆಯಿಂದ ಅನ್ನಿಸ್ತಾ ಇತ್ತು. ಈ ಸತಿ ಅವರೇ ಬಂದಿರೋದು ನನಗೆ ತುಂಬಾ ಖುಷಿ ಆಯಿತು. ಸೊ ಇವಾಗ ಮಂಡಕ್ಕಿ ನೆನೆಸಿಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿದ್ದೀನಿ. ಸೊ ಇನ್ನೇನು ಅವರು ಬಂದುಬಿಟ್ರು.
ನಾನು ಇಲ್ಲಿ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರಿಗೆ ನಾನು ಯೂಟ್ಯೂಬ್ ಮಾಡ್ತಿದ್ದೀನಿ ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಯಾವಾಗಲಾದರೂ ಫೋಟೋ ವೀಡಿಯೋ ತೆಗಿತಿದ್ನಲ್ವ, ಹಾಗೆ ತೆಗಿತಿದ್ದಾರೆ ಅಂದ್ಕೊಂಡಿದ್ದಾರೆ. ಸೊ ಇಲ್ಲಿ ನಮ್ಮ ಖುಷಿಗೆ ಹಾಯ್ ಮಾಡ್ತಾಯಿದ್ದಾರೆ ಅವರ ಚಿಕ್ಕಮ್ಮಂದ್ರಿಬ್ಬರು. ಇನ್ನು ನನ್ನ ಮೈದ್ನ ಬಂದುಬಿಟ್ಟು, ಅಂದರೆ ಕಾರ್ ಡ್ರೈವ್ ಮಾಡ್ತಿದ್ದಾರಲ್ಲ ಅವ್ರು ಬಂದುಬಿಟ್ಟು ಆರ್ಮಿಲಿ ಇರ್ತಾರೆ. ಅವ್ರು ಇಯರ್ಲಿ ಒನ್ಸ್ ಬರ್ತಾರೆ. ಸೊ ಹಂಗಾಗಿ ಮೊನ್ನೆ ಬಂದರು ಅವರು, ಅದಕ್ಕಂತಲೇ ಅರ್ಜೆಂಟಾಗಿ ಬಂದಿದ್ದಾರೆ. ಅವ್ರಿಗೆ ಈ ಸತಿ ಒನ್ ಮಂತ್ ಅಷ್ಟೇ ರಜೆ ಕೊಟ್ಟಿದ್ದಾರಂತೆ. ಸೊ ವಾಪಸ್ ಹೋಗಬೇಕು, ಟೈಮ್ ಆಗುತ್ತೆ ಅಂತೇಳಿ ನೋಡ್ಕೊಂಡು ಹೋಗೋಣ ಅಂತೇಳಿ ಸಡನ್ನಾಗಿ ಡಿಸಿಷನ್ ಮಾಡಿಕೊಂಡು ಬಂದ್ವಿ ಅಂತ ಹೇಳ್ತಾಯಿದ್ರು ನಮ್ಮತ್ತೆ. ಇನ್ನು ನಮ್ಮ ಅತ್ತೆಗೆ ಸ್ವಲ್ಪ ಮಂಡಿ ನೋವು ಬೆನ್ನು ನೋವು ಇರೋದ್ರಿಂದ ಅವ್ರು ಸ್ವಲ್ಪ ನಿಧಾನಕ್ಕೆ ಇಳೀತಾ ಇದ್ದಾರೆ. ಅವ್ರು ಜರ್ನಿ ಮಾಡಿಬಿಟ್ರೆ ಫುಲ್ ಸುಸ್ತಾಗಿಬಿಡ್ತಾರೆ ಅವರು. ಇನ್ನು ಅವ್ರು ಊರಿಂದ ಬರ್ತಾ ಒಂದು ಸ್ವಲ್ಪ ಫ್ರೂಟ್ಸ್ ತಂದಿದ್ರು ಅಂತೇಳಿ ಅದನ್ನೆಲ್ಲ ತೆಗ್ದಿಡ್ತಾ ಇದ್ದಾಳೆ ನನ್ನ ಮಗಳು. ಇನ್ನು ನನ್ನ ಹಸ್ಬೆಂಡು ಫ್ರೂಟ್ ಸಲಾಡ್ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಇದು ಬಂದುಬಿಟ್ಟು ಅವರೆಕಾಳು. ಪ್ರತಿ ವರ್ಷವೂ ಅವರೆಕಾಳು ಸೀಸನ್ನಲ್ಲಿ ನಮ್ಮ ಅತ್ತೆ ಈ ಥರ ಅವರೆಕಾಳನ್ನ ಮಾಡಿಡ್ತಾರೆ. ಸೊ ನನಗಿದಂತೂ ಭಾಳ ಇಷ್ಟ. ಯಾವಾಗ ಊರಿಗೆ ಹೋದರೂ ಒಂದು ಬೌಲಲ್ಲಿ ಹಾಕಿ ತಿಂತಾನೇ ಇರ್ತೀನಿ. ಸೊ ಅವ್ರಿಗೆ ನೆನಪಾಯ್ತಂತೆ, ಅದಕ್ಕೆ ಬರ್ತಾ ತೊಗೊಂಡು ಬಂದಿದ್ದಾರೆ ನನಗೊಂದು ಸ್ವಲ್ಪ. ಸೊ ಈಗೆಲ್ಲ ಫ್ರೂಟ್ ಸಲಾಡ್ ಮಾಡ್ತಾಯಿದ್ದಾರೆ. ಈ ಫ್ರೂಟ್ಸ್ ಎಲ್ಲ ಎತ್ತಿ ಇಟ್ಬಿಟ್ಟು ಇನ್ನು ಅವ್ರಿಗೆಲ್ಲ ಊಟ ಹಾಕ್ಕೊಡ್ತೀನಿ ನಾನು. ಮಂಡಕ್ಕಿ ಒಗ್ಗರಣೆನೂ ರೆಡಿ ಆಗಿದೆ. ಹಾಗೆ ಇಲ್ಲಿ ಫ್ರೂಟ್ ಸಲಾಡು ರೆಡಿ ಆಗ್ತಾಯಿದೆ. ಸೊ ಈ ಫ್ರೂಟ್ ಸಲಾಡ್ಗೆ ಕಲ್ಲಂಗಡಿ ಒಂದು ಬಿಟ್ಟು ಎಲ್ಲದನ್ನು ಹಾಕಿದ್ದೀವಿ. ಕಲ್ಲಂಗಡಿ ಹಾಗೆ ಸಪ್ರೇಟಾಗೇ ತಿಂತಾರೆ ಅವರು, ಅದರಲ್ಲಿ ಮಿಕ್ಸ್ ಮಾಡಿದರೆ ನೀರು ನೀರಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆಲ್ಲ ಊಟ ಹಾಕ್ಕೊಟ್ಟು ಅವ್ರದ್ದೆಲ್ಲ ಆದಮೇಲೆ ನಾನು ಒಂದು ಸ್ವಲ್ಪ ಫ್ರೂಟ್ ಸಲಾಡ್ ತಿಂದೆ. ಯಾಕಂದರೆ ಬೆಳಗಿಂದ ಉಪವಾಸ ಮಾಡಿದ್ನಲ್ಲ, ಸುಸ್ತಾಗ್ತಾಯಿತ್ತು ಅಂತ ಹೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಫ್ರೂಟ್ ಸಲಾಡ್ ತಿಂದು ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಗೋಷ್ಟೊತ್ತಿಗೆ ಟ್ವೆಲ್ ತರ್ಟಿ ಆಗಿಬಿಡ್ತು. ಇನ್ನು ಅವರೆಲ್ಲ ಬೆಳಿಗ್ಗೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ಸೊ ಹಂಗಾಗಿ ನಾನು ಬೆಳಗ್ಗೆ ಫೋರ್ ಓ ಕ್ಲಾಕ್ಗೆ ಎದ್ದು ಮತ್ತೆ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಅವ್ರಿಗೆ ಕಳಿಸ್ಕೊಟ್ಟು ನಾನು ಇವಾಗ ಮತ್ತೆ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಬಿಸಿಬೇಳೆಭಾತು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ನಿನ್ನೆ ಎಲ್ಲ ಉಪವಾಸ ಇರೋದ್ರಿಂದ ನನಗೆ ತುಂಬ ತಲೆನೋವು ಸ್ಟಾರ್ಟ್ ಆದಂಗೆ ಆಗಿತ್ತು. ಅದಕ್ಕೆ ನಮ್ಮ ಅತ್ತೆಗೆ ಒಂದು ಲೋಟ ಕಾಫಿ ಮಾಡಿಕೊಟ್ಟು ನಾನು ಒಂದು ಸ್ವಲ್ಪ ಕಾಫಿ ಕುಡಿತಾ ಇದ್ದೀನಿ. ಹಾಗೆ ಒಂದೆರಡು ಬಿಸ್ಕೆಟ್ನು ತಿಂತಾಯಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ದೊಡ್ಡ ಪಾತ್ರೆ ಇಲ್ಲ, ಅದೇ ಬಂದಿರೋದು ಪ್ರಾಬ್ಲಮ್ಮು. ಅದಕ್ಕೋಸ್ಕರ ನಾನು ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೋತಾ ಇದ್ದೀನಿ ಎಲ್ಲದು. ಎರಡೆರಡು ಸತಿ ಎರಡೆರಡು ಸತಿ ಆಗಿಬಿಡ್ತು. ಒಂದರಲ್ಲಿ ತರಕಾರಿ ಎಲ್ಲ ಬೇಯೋಕೆ ಇಟ್ಟಿದ್ದೀನಿ, ಇನ್ನೊಂದರಲ್ಲಿ ಕುಕ್ಕರಲ್ಲಿ ಅಕ್ಕಿ ಮತ್ತು ಬೇಳೆ ಬೇಯಿಸ್ಕೊಂಡಿದ್ದೀನಿ. ನಮ್ಮ ಮನೇಲಿ ಪಾತ್ರೆ ಅಂದರೆ ಇದೇ ಲಾಸ್ಟ್ ಸೈಜ್ ಇರೋದು, ಹಾಗಾಗಿ ಅದನ್ನೇ ಇಟ್ಟಿದ್ದೀನಿ ಬಿಸಿಬೇಳೆ ಬಾತ್ಗೆ ಅಂತ ಹೇಳ್ಬಿಟ್ಟು. ಇದಿನ್ನೂ ವಿಷಿಲ್ ಆರಿಲ್ಲ. ಸೊ ಅದು ವಿಷಿಲ್ ಆರೋಷ್ಟೊತ್ತಿಗೆ ತರಕಾರಿನೂ ಬೇಯುತ್ತೆ. ಹಾಗೆ ಒಂದು ಸ್ವಲ್ಪ ಕೇಸರಿ ಭಾತ್ನೂ ಮಾಡ್ತಾಯಿದ್ದೀನಿ. ನಿನ್ನೆ ನೈಟೇ ಮಾಡೋಣ ಅಂದ್ಕೊಂಡೆ, ಇನ್ನೂ ಫ್ರೂಟ್ ಸಲಾಡ್ ಇದೆ ಅಲ್ವಾ ಬೇಡ ಅಂತೇಳಿ ಸುಮ್ಮನಾದೆ. ಸೊ ಇದು ತರಕಾರಿನೂ ಬೇಯಕ್ಕೆ ಸ್ಟಾರ್ಟ್ ಆಗಿದೆ.
ಇನ್ನು ನಾನು ತುಪ್ಪ ಹಾಕಿಬಿಟ್ಟು ಆಲ್ರೆಡಿ ಡ್ರೈ ಫ್ರೂಟ್ಸ್ ಎಲ್ಲದು ಹುರಿದು ಸಪ್ರೇಟಾಗಿ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ರವೆನ ಹುರ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಬಿಸಿಬೇಳೆಬಾತ್ಗೆ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಒಂದು ಕಡೆ ಬಿಸಿಬೇಳೆಬಾತು ಆಗ್ತಾಯಿದೆ, ಇನ್ನೊಂದು ಕಡೆ ನನ್ನ ಮೈದುನನ ಮಗ ಅವನು ಮಸಾಲೆ ಹಾಕಿರೋದೇನು ತಿನ್ನಲ್ಲ, ಇನ್ನೂ ತಿನ್ನಿಸ್ತಾ ಇಲ್ಲ ಅವ್ರು ಅದು ಯಾವುದು. ಸೊ ಹಂಗಾಗಿ ಅವನಿಗೆ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಒಂದು ಸ್ವಲ್ಪ ಉಪ್ಪಿಟ್ಟನ್ನು ಮಾಡ್ತೀನಿ. ಇನ್ನು ಎರಡು ದಿನ ನಾನು ಅಡುಗೆ ಮನೇಲೇ ಸ್ವಲ್ಪ ಜಾಸ್ತಿ ಬ್ಯುಸಿ ಆಗಿಬಿಟ್ಟೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲಿಲ್ಲ. ಸೊ ಇನ್ನು ಇದು ಬಂದುಬಿಟ್ಟು ತಿಂಡಿ ರೆಡಿಯಾಗಿದೆ. ಇವಾಗ ಒಂದು ಸ್ವಲ್ಪ ಕೇಸರಿ ಭಾತ್ ಮಾಡೋಣ ಅಂತೇಳಿ ನೀರು ಕಾಯೋಕ್ಕಿಟ್ಟಿದ್ದೀನಿ ಅಲ್ಲಿ. ಸೊ ಡ್ರೈ ಫ್ರೂಟ್ಸ್ ಆಲ್ರೆಡಿ ನಾನು ಹುರಿದು ಇಟ್ಕೊಂಡಿದ್ದೀನಿ. ಇನ್ನು ಅವ್ನಿಗೆ ಉಪ್ಪಿಟ್ಟು ಮಾಡೋಣ ಅಂತೇಳಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅವನಿಗೆ ಟೊಮೆಟೊ ಉಪ್ಪಿಟ್ಟು ಅಂದರೆ ಇಷ್ಟ ಅಂತೆ, ಸೊ ಹಂಗಾಗಿ ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕಿ ಮಾಡ್ತಾಯಿದ್ದೀನಿ. ಇನ್ನು ಇದು ಬಂದುಬಿಟ್ಟು ಕೇಸರಿ ಭಾತು ರೆಡಿಯಾಗಿದೆ. ಇನ್ನು ಅವರೆಲ್ಲರೂ ಬಂದರು, ಸೊ ಫ್ರೆಶ್ ಅಪ್ ಆಗ್ತಾಯಿದ್ದಾರೆ. ಫ್ರೆಶ್ ಅಪ್ ಆದ ತಕ್ಷಣವೇ ನಾನು ಅವ್ರಿಗೆಲ್ಲ ತಿಂಡಿ ಹಾಕ್ಕೊಟ್ಟಿದ್ದೀನಿ. ಇನ್ನು ಅವರೆಲ್ಲ ತಿಂಡಿ ತಿಂದು ಒಂದು ರೌಂಡ್ ನಿದ್ದೆ ಮಾಡಿದರು. ನಾನು ಅವೆಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ಟು ಮತ್ತು ತಿಂಡಿ ತಿಂದೆ ನಾನು ಹನ್ನೊಂದುವರೆ ಅನ್ನೋಷ್ಟೊತ್ತಿಗೆ. ಸೊ ಇವಾಗ ಬಂದುಬಿಟ್ಟು ಒಂದು ಸ್ವಲ್ಪ ಕರ್ಡ್ ರೈಸ್ ಮಾಡಿ ಫ್ರಿಜ್ಜಲ್ಲಿ ಇಡೋಣ, ತಣ್ಣಗಿರುತ್ತೆ ಮಧ್ಯಾಹ್ನಕ್ಕೆ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಕರ್ಡ್ ರೈಸ್ನು ಮಾಡಿಟ್ಟಿದ್ದೀನಿ. ಇದು ಬಂದುಬಿಟ್ಟು ನಂದು ಎರಡು ದಿನದ ಬ್ಯುಸಿ ಡೇ ವ್ಲಾಗ್ ಥರನೇ ಆಗಿತ್ತು. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much for watching my video. Bye bye, take care.